ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮಗೇನಾದ್ರೂ ಮನಸ್ಸಿನಲ್ಲಿ ಏನಾದರೂ ಒಂದು ಚೂರಾದ್ರೂ ಆ ಕರುಣೆ ಅನ್ನೋದಾಗ್ಲಿ, ಆ ಮಾನವೀಯತೆ ಅನ್ನೋದಾದ್ರೂ ಇದ್ರೆ ಇದ್ರೆ ಖಂಡಿತವಾಗಲು ನೀವು ನಿಮ್ಮ ನಿಮಗೆ ಜನ್ಮ ಕೊಟ್ಟಂತಹ ತಾಯಿಯನ್ನ ಪೂಜಿಸಿ ತಾಯಿಗೆ ಒಂದು ನಮನ ಸಲ್ಲಿಸಿ ಈ ಆರನೆಯ ತಾರೀಕಿನ ಹೋರಾಟದಲ್ಲಿ ಭಾಗವಹಿಸ್ತೀರಿ. ಆರನೆಯ ತಾರೀಕು ಹೋರಾಟದಲ್ಲಿ ಭಾಗವಹಿಸ್ತೀರಿ. ಅವತ್ತು ನಿಮ್ಮನ್ನ ಒಪ್ಕೊಳ್ಬೇಕು. ಅದು ಬಿಟ್ಟು ಬಿಟ್ಟು ಯಾರನ್ನೋ ರಕ್ಷಣೆ ಮಾಡಲಿಕ್ಕೆ, ಯಾರದ್ದೋ ತಮ್ಮನ ಮಕ್ಕಳನ್ನ ರಕ್ಷಣೆ ಮಾಡಲಿಕ್ಕೆ, ಯಾರದ್ದೋ ತಮ್ಮನ ರಕ್ಷಣೆ ಮಾಡಲಿಕ್ಕೆ ಈ ರೀತಿಯಾದಂತಹ ಡ್ರಾಮಾಗಳನ್ನ ಮಾಡಿಕೊಂಡು ಈ ರೀತಿಯಾದ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಜಕ್ಕೂ ಇದು ಯಾವ ಮನುಷ್ಯನು ಮಾಡದೇ ಇರುವಂತಹ ಕೆಲಸ. ನೀವು ನಿಜಕ್ಕೂ ನಿಮ್ಮಲ್ಲಿ ಏನಾದರೂ ದಾಖಲೆಗಳು ಇದ್ದರೆ, ನಮ್ಮಲ್ಲಿ ದಾಖಲೆಗಳಿದೆ, ನಾವು ಜನರ ಮುಂದೆ ಹೇಳ್ತಾ ಇದ್ದೀವಿ, ನಾವು ಜನರ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದೀವಿ, ನಾವು ಹೇಳ್ತಾ ಇದ್ದೀವಿ ನಮ್ಮಲ್ಲಿ ದಾಖಲೆಗಳು ಇದೆ, ಆ ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳ್ತಾ ಇದ್ದೀವಿ. ನಿಮ್ಮ ಹತ್ರ ದಾಖಲೆ ಇದೆ, ನೀವು ಸತ್ಯ ಶೋಧನೆ ಮಾಡಿದ್ದೀರಿ, ಥ್ರೆಡ್ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀರಿ, ಹೋಗಿ ಕೋರ್ಟ್ಗೆ ಹೋಗಿ. ವಸಂತ್ ಗಿಳಿಯಾರು, ಅಜಿತ್ ಹನುಮಕ್ಕನವರು, ಜಯಪ್ರಕಾಶ್ ಶೆಟ್ರು, ರಾಕೇಶ್ ಶೆಟ್ರು, ಈ ಕಿರಿಕ್ ಕೀರ್ತಿ, ನೀವೆಲ್ಲ ಒಂದು ಗ್ರೂಪ್ ಮಾಡ್ಕೊಳ್ಳಿ. ಗ್ರೂಪ್ ಮಾಡ್ಕೊಂಡು ಹೋಗಿ ಅಲ್ಲಿ ಜಡ್ಜ್ ಮುಂದೆ ಹೇಳಿ, ನಿಮ್ಮ ಜಡ್ಜ್ಮೆಂಟ್ ಕಾಪಿ ಸರಿ ಇಲ್ಲ, ನಿಮ್ಮ ತೀರ್ಪು ಸರಿ ಇಲ್ಲ, ನಿಮ್ಮ ತೀರ್ಪಿನಲ್ಲಿ ಲೋಪ ಇದೆ, ನೀವು ಕೊಟ್ಟಿರೋದೇ ಸರಿ ಇಲ್ಲ, ಸಂತೋಷ್ ರಾವೇ ಅತ್ಯಾಚಾರ ಮಾಡಿದ್ದು, ಸಂತೋಷ್ ರಾವೇ ಹತ್ಯೆ ಹತ್ಯೆ ಮಾಡಿರೋದು, ಇದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ ಅಂತೇಳಿ ಹೇಳ್ರಿ. ಆನೆ ಮಾವುತನ ಕೇಸ್ನಲ್ಲಿ ಇದೇ ರೀತಿ ಆಗಿದೆ ಅಂತ ಹೇಳ್ರಿ. ಅವತ್ತು ನಿಮ್ಮನ್ನ ಒಪ್ಕೊಳ್ತೀವಿ. ಹೋರಾಟಗಾರರನ್ನ ದಾರಿ ತಪ್ಪಿಸುವಂಥದ್ದಲ್ಲ ಸ್ನೇಹಿತರೆ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ಮಾತ್ರ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. Sameer Sameer video, Sameer horror video ಎಂತಹ ಸಂಚಲನ ಮೂಡಿಸ್ತು ನೋಡಿ. ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಒಬ್ಬ ಸಮೀರ್ ವಿಡಿಯೋ ಮಾಡಿ ಹಾಕದ. ಒಂದು ಸಮೀರ್ ವಿಡಿಯೋ ಮಾಡಿ ಆಗಿದ ತಕ್ಷಣ ಜಾಗೃತ ಆಯ್ತು. ಇಡೀ ಕರ್ನಾಟಕ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೊರಟು ನೋಡಿ. ಆರನೇ ತಾರೀಕಿನ ನ್ಯಾಯಯಾತ್ರೆ ಮಾಡ್ತಾ ಇದ್ದಾರೆ. ನ್ಯಾಯಯಾತ್ರೆಗೆ ನಾವು ಬೆಂಬಲ ಸೂಚಿಸ್ತಾ ಇದೀವಿ, ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತೇಳಿ ರಾಜ್ಯದ ಮೂಲೆ ಮೂಲೆಗಳಿಂದ ವಿಡಿಯೋ ಮಾಡಿ ಹಾಕ್ತಾ ಇದ್ದಾರೆ. ಕನ್ನಡ ಪರ ಹೋರಾಟಗಾರರು ಶಿವರಾಮೇಗೌಡರು ಮಾತಾಡ್ತಾರೆ, ಚಾಲಕರ ಸಂಘದ ಸೋಮಶೇಖರ್ ಗೌಡರು ಮಾತಾಡ್ತಾರೆ, ಕೋಲಾರದ ದಲಿತ ಹೋರಾಟಗಾರ ಯುವ ಮುಖಂಡ ಸಂದೇಶ್ ಅಖಾಡಕ್ಕೆ ಇಳಿದಿದ್ದಾರೆ. ಬೇರೆ ಬೇರೆ ಕಡೆಯಿಂದ ಎಲ್ಲಾ ಸಂಘಟನೆಗಳು, ರೈತ ಸಂಘಟನೆಗಳು, ಮಂಡ್ಯದಲ್ಲಿ ಇವತ್ತು ರೈತ ಹೋರಾಟಗಾರರು ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕಾದ್ಯಂತ ಒಂದು ಜಾಗೃತಿ ಮೂಡಿದೆ. ಆದರೆ ಕರ್ನಾಟಕ ಸರ್ಕಾರ ಇನ್ನೂ ನಿದ್ದೆಯಿಂದ ಎದ್ದೇ ಇಲ್ಲ.
ಗಿರೀಶ್ ಮಟ್ಟಣ್ಣನವ್ರನ್ನ ಟಾರ್ಗೆಟ್ ಮಾಡ್ಕೊಳ್ತಾ ಇರುವಂತ ಒಂದಷ್ಟು ಜನ ಯೂಟ್ಯೂಬರ್ಸ್ಗಳು. ಈಗ ಏನು ಸಂದೇಶ ವಿಚಾರ ಮಾತನಾಡ್ಬೇಕಾದ್ರೆ ವಸಂತ ಗಿಳಿಯಾರ್ ಅವ್ರಿಗೆ ಫೋನ್ ಮಾಡ್ಬಿಟ್ಟು ಏನೋ ಒಂದು ಅಮಿಷ ಒಡ್ಲಿಕ್ಕೆ ಹೋಗಿ ಸಂದೇಶನ ದಾರಿ ತಪ್ಸಕ್ಕೆ ಹೋದಂತಹ ಗಿಳಿ ವಸಂತ ಗಿಳಿಯಾರು ತಾನೇ ಹಳ್ಳಕ್ಕೆ ಬಿದ್ದಿದ್ದಂಥದ್ದು ನಾವೆಲ್ಲ ನೋಡ್ತಾ ಇದ್ವಿ. ಒಂದಷ್ಟು ಜನ ಯೂಟ್ಯೂಬರ್ಸ್ಗಳಿಗೆ ಅವರಿಗೆ ಜವಾಬ್ದಾರಿಯನ್ನ ಕೊಟ್ಟು ಗಿರೀಶ್ ಮಟ್ಟಣ್ಣವರು ಸೌಜನ್ಯ ಹೋರಾಟವನ್ನ ದಾರಿ ತಪ್ಪಿಸ್ಬೇಕು ಅಂತ ಹೋದಂಥವ್ರು, ಅದು ಯಾರೊಬ್ಬ ವಿಡಿಯೋ ಒಂದೇ ಒಂದು ವಿಡಿಯೋ ಹಾಕಿರೋದು, ಆ ವ್ಯಕ್ತಿ ತಾನೇ ಮೇಧಾವಿ ಅನ್ನೋ ರೀತಿಯಲ್ಲಿ ಗಿರೀಶ್ ಮಟ್ಟಣ್ಣವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಇನ್ನು ಕಿರಿಕ್ ಕೀರ್ತಿ, ಹತ್ತು ವರ್ಷಗಳ ಕಾಲ ಪತ್ರಕರ್ತರಾಗಿದ್ದಂತಹ ಕಿರಿಕ್ ಕೀರ್ತಿ ಮೊನ್ನೆ ಬಂದು ಏನೋ ಮಾಡ್ಬರ್ತೀನಿ ಅಂತೇಳಿ ಯಾವ್ದೋ ಒಂದು ಯೂಟ್ಯೂಬ್ ಚಾನೆಲ್ ಕುತ್ಕೊಂಡು ಆ ಜಡ್ಜ್ಮೆಂಟ್ ಕಾಪಿಯನ್ನ ಓದ್ತಾ ಇರೋದು ನಾನು ನೋಡಿದೆ. ಒಂದಕ್ಕೆ ಸ್ಟಾಪ್ ಆಗೋಯ್ತು. ಇನ್ನು ವಸಂತ ಗಿಳಿಯಾರು ಏನೋ ಆಗಿದೆ ಆ ವ್ಯಕ್ತಿಗೆ, ಯಾರೋ ಏನೋ ಡೀಲ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರವಾಗಿ ಯಾರನ್ನೋ ರಕ್ಷಣೆ ಮಾಡೋದಕ್ಕೆ, ಯಾರನ್ನೋ ತಮ್ಮ ಯಾರನ್ನೋ ತಮ್ಮನ ಮಕ್ಕಳನ್ನ ರಕ್ಷಣೆ ಮಾಡ್ಲಿಕ್ಕೆ ಇದೆಲ್ಲ ಡ್ರಾಮಾ ಮಾಡ್ತಾ ಇರುವಂತದ್ದು. ಇನ್ನು ಚಕ್ರವರ್ತಿ ಸೂಲಿಬೆಲೆ, ಆ ವ್ಯಕ್ತಿ ದುಡಿಮೆ ಅನ್ನೋದೇ ಗೊತ್ತಿಲ್ಲ. ದೇಶ ಮತ್ತು ಧರ್ಮದ ಹೆಸರು ಹೇಳ್ಕೊಂಡು ಭಾಷಣ ಮಾಡ್ಕೊಂಡು ಭಾಷಣಕ್ಕೆ ಹಣ ತೆಗೆದುಕೊಂಡು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತೇಳಿ ಇವತ್ತಿನವರೆಗೂ ಅವರು ಯಾವುದನ್ನೂ ಪೂರ್ತಿ ಮಾಡದೇ ಇರುವಂತಹ ವ್ಯಕ್ತಿ ಕೊರಗಜ್ಜನ ಮುಂದೆ ನಿಂತ್ಕೊಂಡು ಸೌಜನ್ಯ ನ್ಯಾಯಕ್ಕೆ ಸೌಜನ್ಯ ನ್ಯಾಯದ ಪರವಾಗಿ ಹೋರಾಟ ಮಾಡ್ತಾ ಇರೋರ್ನ ಟೀಕೆ ಮಾಡ್ತಾರೆ, ಸಮೀರನ್ನ ಟೀಕೆ ಮಾಡ್ತಾರೆ. ಇನ್ನು Puneeth Kerehalli Google Pay PhonePe ಮೂಲಕನೇ ದುಡ್ಡು ಮಾಡಿಕೊಂಡು ಈಗ ಸೌಜನ್ಯ ವಿಚಾರದಲ್ಲಿ ಏನೋ ಸೌಜನ್ಯ ವಿರೋಧವಾಗಿ ಮಾತಾಡ್ತಾ ಇದ್ರೆ ಒಂದೆಷ್ಟೋ ಒಂದಷ್ಟು ಆರ್ಥಿಕವಾಗಿ ಸಹ ದುಡ್ಡು ಬಂದಿರಬೇಕು, ಅದಕ್ಕೋಸ್ಕರವಾಗಿ ಏನೇನೋ ಡ್ರಾಮಾ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ವಿ. ಇವರೆಲ್ಲರನ್ನ ಗಮನಿಸಿ ನೋಡಿ. ಇನ್ನು V two Surya V two Surya ಯಾವ ತರ ಹಣ ಮಾಡ್ತಾ ಇದ್ದಾನೆ ಅಂತೇಳಿ ಸಂಧ್ಯಾ ನಾಗರಾಜ್ ಅವರು ಹೇಳ್ತಾ ಇರುವಂಥದ್ದು. ಎಲ್ಲವೂ ಸಹ ಬಟ ಬಯಲಾಗ್ತಾ ಇದೆ. ಸತ್ಯಮೇವ ಜಯತೆ ಅಂತ ನಾವೇನ್ ಹೇಳ್ತಾ ಇದೀವಲ್ಲ, ಇವತ್ತು ಎಷ್ಟೇ ಇವರು ಎಷ್ಟೇ ಇವರು ಹೋರಾಟಗಾರರ ಆತ್ಮಸ್ಥೈರ್ಯ ತುಂಬಿಸ್ಲಿಕ್ಕೆ ಹೋದ್ರೆ ಜನ ಎದ್ದೊಳ್ತಾ ಇದ್ದಾರೆ, ಜನ ಮಾತನಾಡ್ತಾ ಇದ್ದಾರೆ, ಜನ ಮಾತನಾಡ್ತಾ ಇದ್ದಾರೆ, ಪ್ರತಿ ಜಿಲ್ಲೆಯಲ್ಲಿ ಮಾತನಾಡ್ತಾ ಇದ್ದಾರೆ. ಸಮೀರ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು, ಸಂದೇಶ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗ್ಲಿ, ಕುಸುಮಾವತಿ ಅವರಾಗ್ಲಿ, ಅವ್ರ ಕುಟುಂಬದವರು ಹೋರಾಟ ಮಾಡ್ತಾ ಇರೋದ್ರ ಬಗ್ಗೆ ಮಾಡ್ತಾ ಇರೋದು ಒಂದು ಕಡೆ ಆದ್ರೆ, ಗಿರೀಶ್ ಮಟ್ಟಣ್ಣವರು ಅಲ್ಲಿ ಸೇರ್ಕೊಂಡ್ಮೇಲೆ ಟೋಟಲಿ ಟೋಟಲಿ ಏನಾಗಿದೆ, ಇಡೀ ರಾಜ್ಯಾದ್ಯಂತ ಒಂದು ಜವಾಬ್ ಜವಾಬ್ದಾರಿಯುತವಾದಂತಹ ಜನಗಳು ಈ ಹೋರಾಟದ ಪರವಾಗಿ ನಿಲ್ತಾ ಇದ್ದಾರೆ. ಈ ಹೋರಾಟವನ್ನು ವಿರೋಧಿಸುವಂತ ಇವರು ಮಾತನಾಡುವಂಥದ್ದನ್ನು ನೀವು ಕೇಳಿದ್ದೀರಾ? ಮೋಹಿತ್ ಕುಮಾರ್ ಅವರು ವಕೀಲರು, ಎಂ ಆರ್ ಬಾಲಕೃಷ್ಣ ಅವರು ವಕೀಲರು, ಧನಂಜಯ ಅವರು ವಕೀಲರು, ಇವರೆಲ್ಲರೂ ದೊಡ್ಡ ದೊಡ್ಡ ವಕೀಲರುಗಳು ಇಲ್ಲಿ ಲೋಪ ಆಗಿದೆ ಅಂತೇಳಿ ಹೋರಾಟ ಮಾಡ್ತಾ ಇದ್ರೆ ಅವನು ಯಾರೋ ಒಬ್ಬ ಯೂಟ್ಯೂಬರು, ಆ ಕಿರಿಕ್ ಕೀರ್ತಿ, ಇವರೆಲ್ಲ ಕೂತ್ಕೊಂಡು ಹೋರಾಟನೇ ಸರಿ ಇಲ್ಲ, ಜಡ್ಜ್ಮೆಂಟೇ ಸರಿ ಇಲ್ಲ, ಸತ್ಯ ಶೋಧನಾ ವರದಿ ಕೊಡಿಯಪ್ಪ ವಸಂತ್ ಗಿಳಿಯಾರ್, ಸತ್ಯ ಶೋಧನಾ ವರದಿಯನ್ನು ಬಿಡುಗಡೆ ಮಾಡ್ರಿ. ಜಡ್ಜ್ ನೀವು ಹೊರ ನೀವು ಜಡ್ಜ್ಮೆಂಟೇ ಸರಿ ಇಲ್ಲ ಅಂತ ಕೊಡ್ರಿ, ಯಾತಕ್ಕೆ ಕೊಡ್ತಾ ಇಲ್ಲ? ನಿಮ್ಗೆ ಅದು ಬೇಕಾಗಿಲ್ಲ ಅಲ್ಲ? ಅಂದ್ರೆ ಈ ದೇಶದ ಕಾನೂನಿನಲ್ಲಿ ಜಡ್ಜ್ಮೆಂಟ್ ಕೊಟ್ಟಿರೋದು ಸರಿ ಇಲ್ಲ ಅಂತ ಹೇಳುವಂತಹ ಏಕೈಕ ವ್ಯಕ್ತಿ ಈ ವಸಂತ್ ಗಿಳಿಯಾರ್. ವಸಂತ್ ಗಿಳಿಯಾರ್ ಹೇಳ್ತಾರೆ, ನಾನು ಮಾಡಿರುವಂತಹ ಸತ್ಯಶೋಧನಾ ವರದಿಯೇ ಸರಿ, ಜಡ್ಜ್ ಕೊಟ್ಟಿರುವಂತಹ ವರದಿ ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ವಸಂತ್ ಗಿಳಿಯಾರ್ ಅವ್ರು ಮಾತಾಡ್ತಾರೆ ಅಂತಂದ್ರೆ ಆ ಸತ್ಯಶೋಧನಾ ವರದಿಯನ್ನ ಬಿಡುಗಡೆ ಮಾಡಿ ಆ ಜಡ್ಜ್ಗೆ ಚಾಲೆಂಜ್ ಮಾಡ್ಬೇಕಾಗಿತ್ತಲ್ಲ, ಯಾತಕ್ ಮಾಡ್ತಾ ಇಲ್ಲ? ವಸಂತ್ ಗಿಳಿಯಾರ್ ಅವ್ರಿಗೆ ಈಗಲೂ ಅದನ್ನೇ ಹೇಳ್ತಾ ಇದೀವಿ, ನನ್ನ ಸತ್ಯಶೋಧನಾ ವರದಿನಲ್ಲಿ ಈ ರೀತಿ ದಾಖಲೆ ಇದೆ, ಜಡ್ಜ್ ಕೊಟ್ಟಿರುವಂತಹ ತೀರ್ಪು ಸರಿ ಇಲ್ಲ ಅಂತೇಳಿ ಚಾಲೆಂಜ್ ಮಾಡಬೇಕು. ಅವತ್ತು ನಿಮ್ಮನ್ನ ಒಪ್ಕೊಳ್ತೀವಿ, ನೀವು ಒಬ್ಬ ಹೋರಾಟಗಾರ ಅಂತೇಳಿ ಒಪ್ಕೊಳ್ತೀವಿ. ಯಾವುದನ್ನೂ ಮಾಡದೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರು ದನಿ ಎತ್ತಾರೋ ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ ಅಮಿಷ ಒಡ್ಡಿ ಅವ್ರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ರಲ್ಲ ವಸಂತ್ ಗಿಳಿಯಾರ್ ಅವರೇ, ನಿಮ್ಮ ಆತ್ಮಸಾಕ್ಷಿಯನ್ನ ನೀವೇ ಕೇಳ್ಕೊಂಡು ನೋಡ್ರಿ, ನೀವು ಮಾಡ್ತಾ ಇರುವುದು ಸರಿಯಾ ಅಂತೇಳಿ. ಇನ್ನ ಥರ್ಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತ ಬಂದಂತ ಅಜಿತ್ ಹನುಮಕ್ಕನವರು ಉದ್ದುದ್ದ ಭಾಷಣ ಮಾಡಿದ್ರಲ್ಲ, ಅವರು ಸಹ ಹೇಳ್ಬೇಕು ನಿಮ್ಮ ಜಡ್ಜ್ಮೆಂಟ್ ಕೊಟ್ಟಿರೋದು ಸರಿ ಇಲ್ಲ, ನನ್ನ ಹತ್ರ ಥರ್ಡ್ ಬೇರ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಇದೆ, ಸಂತೋಷ್ ರಾವೇ ಅಪರಾಧಿ, ಸಂತೋಷ್ ರಾವೇ ಅತ್ಯಾಚಾರಿ ಅಂತೇಳಿ ಇವರು ಸಹ ಚಾಲೆಂಜ್ ಮಾಡ್ಬೋದು. ಇನ್ನು ಪವರ್ ಟಿವಿಯ ರಾಕೇಶ್ ಶೆಟ್ರು ಐದು ಎಪಿಸೋಡ್ಗಳನ್ನು ಮಾಡಿ ಸಂತೋಷ್ ರಾವೇ ಕೊಲೆಗಾರ, ಸಂತೋಷ್ ರಾವೇ ಅತ್ಯಾಚಾರಿ ಅಂತೇಳಿ ಕೊನೆ ಪ್ರೋಮೋ ಮಾಡಿ ಆ ಪ್ರೋಮೋ ಸುದ್ದಿನೇ ಮಾಡ್ದಂಗೆ ಹೊಡೆದ್ರಲ್ಲ, ರಾಕೇಶ್ ಶೆಟ್ರು ಸಹ ಮಾಡಬೇಕು. ರಾಕೇಶ್ ಶೆಟ್ರು ಸಹ ಈ ಜಡ್ಜ್ಮೆಂಟ್ ಸರಿ ಇಲ್ಲ ಅಂತೇಳಿ ಚಾಲೆಂಜ್ ಮಾಡಬೇಕು. ಇನ್ನು ಜಯಪ್ರಕಾಶ್ ಶೆಟ್ರು ಅವರೂ ಸಹ ಈ ಜಡ್ಜ್ಮೆಂಟ್ ಸರಿ ಇಲ್ಲ, ಸಂತೋಷ್ ರಾವೇ ಅಪರಾಧಿ, ಸಂತೋಷ್ ರಾವೇ ಅತ್ಯಾಚಾರಿ ಅನ್ನೋ ರೀತಿಯಲ್ಲಿ ಎಪಿಸೋಡ್ಗಳನ್ನ ಮಾಡಿದ್ರಲ್ಲ, ಎರಡು ಎಪಿಸೋಡ್ಗಳಿಗೆ ಬಂದ್ ಮಾಡಿದ್ರಲ್ಲ, ಇವರು ಚಾಲೆಂಜ್ ಮಾಡಬೇಕು. ಶ್ರೀಲಕ್ಷ್ಮಿ ರಾಜ್ಕುಮಾರ್, ಜಯಪ್ರಕಾಶ್ ಶೆಟ್ರು ಇವರೆಲ್ಲ ಚಾಲೆಂಜ್ ಮಾಡ್ಲಿ. ಹೋರಾಟ ಮಾಡ್ತಾ ಇರೋರು ಇಲ್ಲಿ ಯಾರಿಗೂ ಯಾರು ಹಣ ಕೊಡ್ತಾ ಇಲ್ಲ ರೀ, ಸ್ವಯಂ ಪ್ರೇರಿತವಾಗಿ ಮಾಡ್ತಾ ಇರುವಂತದ್ದು, ಸ್ವಯಂ ಪ್ರೇರಿತವಾಗಿ ಮಾಡ್ತಾ ಇರುವಂತ ಹೋರಾಟ. ಯಾವ ದಾರಿ ತಪ್ಪಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ಒಬ್ಬ ಸಂದೇಶ್ ಬರ್ತಾರೆ, ಒಬ್ಬ ಸಂದೇಶ್ ಬಂದು ದಾರಿ ತಪ್ಪಿಸ್ತಾನೆ ಅಂತ ಮಾತನಾಡಿದಂತ ಪುನೀತ್ ಕೆರೆಹಳ್ಳಿ ಇವತ್ತು ಸಂದೇಶು ತಾನು ಜಾಗೃತಿ ಮೂಡಿಸೋದ್ರಲ್ಲಿ ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ, ಆನೆ ಮಾವುತನ ಜೋಡಿಕಲ್ಲಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಂದಿದ್ದಾನಲ್ಲ, ಅದು ಕಣ್ರಿ ಹೋರಾಟ. ನೀವು ಗೂಗಲ್ ಪೇ, ಫೋನ್ ಪೇ ಮೂಲಕ ಹಣದ ಆಮಿಷವನ್ನು ಒದ್ದಿ ಒಡ್ಡಿ ಮಂಗಳೂರಿನಲ್ಲಿ ಲಾಡ್ಜ್ಗಳನ್ನ ಮಾಡಿಕೊಂಡು ಡೀಲ್ ಮಾಡಿಕೊಂಡು ಮಹಾವೀರ ಕ್ರೆಡಿಟ್ ಕೋಆಪರೇಟಿವ್ ಹಣವನ್ನ ಡೀಲ್ ಮಾಡಿಕೊಂಡು ಟ್ರಾನ್ಸ್ಫರ್ ಮಾಡಿಕೊಂಡು ನೀವು ಹೋರಾಟಗಾರರ? ಆ ಸೌಜನ್ಯ ಹೆಸರಿನಲ್ಲಿ ನೀವು ಹಣ ಮಾಡ್ತಾ ಇರುವಂತವ್ರು ನೀವು ನೀವು ಸೌಜನ್ಯ ಹೆಸರಿನಲ್ಲಿ ಹಣ ಮಾಡ್ತಾ ಇರುವಂತವ್ರು ನೀವು. ನಿಮಗೆ ನಿಜವಾಗ ಆತ್ಮಸಾಕ್ಷಿ ಅನ್ನೋದಿದೆಯಾ?